ಎಲ್ರಿಗೂ ನಮಸ್ಕಾರ. ರುಚಿತಾ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಗಾಯ್ಸ್. ಇವತ್ತಿನ ದಿನ ನಾನು bigg Boss season ಹನ್ನೆರಡು ಏನು ನಡೀತಾ ಇದೆ, ಸಕ್ಸಸ್ಫುಲ್ಲಾಗಿ the biggest reality show ಅಂತ ನೇಮ್ ಪಡೆದಿರುವಂತಹ Kannada reality show ನಮ್ಮ ಬಿಗ್ ಬಾಸ್, ಅದರಲ್ಲಿ ಇವಾಗ ಹನ್ನೆರಡನೇ ಸೀಸನ್ ನಡೀತಾ ಇದೆ. ಸೊ ನಿಮಗೆಲ್ಲ ತಿಳಿದಿರೋ ಹಾಗೆ ಕಲರ್ಸ್ ಕನ್ನಡದವ್ರು ಇದನ್ನು ನಡೆಸ್ತಾ ಇರೋದು. ಬಿಗ್ ಬಾಸ್ ಬಿಗ್ ಬಾಸ್ ಏನು ಬರ್ತಾ ಇದೆ ಅದು ಕಲರ್ಸ್ ಕನ್ನಡದವ್ರು ನಡೆಸೋದು. ಇನ್ನು ಎರಡು ವಾರಗಳಲ್ಲಿ ವಿನ್ನರ್ ಯಾರು, ರನ್ನರ್ ಅಪ್ ಯಾರು, ಸೆಕೆಂಡ್ ಯಾರು, ಥರ್ಡ್ ಯಾರು, ಫಿಫ್ತ್ ಯಾರು, ಸಿಕ್ಸ್ತ್ ಯಾರು ಅನ್ನೋದು ನಮಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚೆನೇ ಡಿಸೈಡ್ ಆಗಿರೋ ನಮ್ಮ ಜನಗಳಿಗೆ ಒಂದು ಮಾತನ್ನು ಹೇಳಬೇಕು ಅಂತ ನಾನು ವಿಡಿಯೋ ಮಾಡ್ತಾ ಇರೋದು. ನೀವು ಕಮೆಂಟಲ್ಲೆಲ್ಲ ಹೇಳ್ತಾ ಇದ್ದೀರಾ Gilli is the winner, Gilli winner, Gilli winner, ಗಿಲ್ಲಿಗೆ ನಾವೆಲ್ಲ ತೊಂಬತ್ತೊಂಬತ್ತು ಓಟನ್ನು ಹಾಕ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀರಾ. ಬಟ್ ಇಲ್ಲಿ ಒಂದನ್ನು ಅರ್ಥ ಮಾಡ್ಕೋಬೇಕು ನೀವು. ಕಮೆಂಟ್ ಹಾಕ್ತಾ ಇದ್ದೀರಾ ಸರಿ, Gilli win, Gilli win, Gilli win, ಗಿಲ್ಲಿನೇ winner, ಅವನಿಗೆ ತೊಂಬತ್ತೊಂಬತ್ತು ಓಟ್ ಹಾಕಿದ್ದೀವಿ ಅಂತ ಕಮೆಂಟ್ ಎಲ್ಲ ಹಾಕ್ತಾ ಇದ್ದೀರಾ, ಒಪ್ಕೊತೀನಿ. ಬೇರೆ ಯೂಟ್ಯೂಬರ್ ಕಮೆಂಟ್ ಅಂದರೆ ಬೇರೆ ಇನ್ಫ್ಲೂಯೆನ್ಸರ್ಗಳಾಗಿರ್ಬೋದು, ಬೇರೆ ಯೂಟ್ಯೂಬ್ ಮಾಡ್ತಾ ಇರ್ತಾರಲ್ವ, ಅವರ ಒಂದು ವಿಡಿಯೋದಲ್ಲೂ ಕೂಡ ನಾನು ಗಿಲ್ಲಿ ನೇಮನ್ನು ನೋಡಿದ್ದೀನಿ. ಆ್ಯಸ್ ಎ ಯೂಟ್ಯೂಬರ್ ನಾನು ಚೆಕ್ ಮಾಡ್ತಾ ಇರ್ತೀನಲ್ವ, ಸೊ ಆವಾಗ ನಾನು ನೋಡಿದ್ದೀನಿ. ಆ ಒಂದು ಕಮೆಂಟಲ್ಲೂ ಕೂಡ ಗಿಲ್ಲಿ ನೇಮನ್ನು ನಾನು ನೋಡಿದ್ದೀನಿ. ತಮಿಳ್ ಆಗಿರ್ಬೋದು, ತೆಲುಗು ಆಗಿರ್ಬೋದು, ಬೇರೆ ರಿಯಾಲಿಟಿ ಶೋಸ್ ವೀಡಿಯೋಸ್ಗಳಲ್ಲಾಗಿರ್ಬೋದು ಗಿಲ್ಲಿ ನೇಮನ್ನು ನಾನು ನೋಡಿದ್ದೀನಿ. ಆ ಥರ ಅಂದರೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಓಡ್ತಾ ಇರೋ ಈ ನೇಮು ಇವತ್ತಿನ ದಿನ ಇಂಟರ್ನ್ಯಾಷನಲಲ್ಲಿ ಅಂದರೆ ಲೈಕ್ ಬೇರೆ ಒಂದು ಹಿಂದಿ ಯೂಟ್ಯೂಬರ್, ಹಿಂದಿ ಇನ್ಫ್ಲೂಯೆನ್ಸರ್ ಆಗಿರ್ಬೋದು, ಹಿಂದಿ ಯೂಟ್ಯೂಬರ್ ಚಾನಲಲ್ಲಾಗಿರ್ಬೋದು, ಅವರ ವಿಡಿಯೋಗಳಲ್ಲೂ ಕೂಡ ಗಿಲ್ಲಿ ನೇಮನ್ನು ನಾನು ನೋಡಿದ್ದೀನಿ. ಗಿಲ್ಲಿ ವಿನ್ ಆಗಬೇಕು, Gilli is the king, Gilli winner, ಆ ರೀತಿ ಕಮೆಂಟ್ ಹಾಕ್ತಿರೋದನ್ನ ನಾನು ತುಂಬ ಅಬ್ಸರ್ವ್ ಮಾಡಿದ್ದೀನಿ. ಅಂದರೆ ಲೈಕ್ ನಾವು ರೀಲ್ಸ್ ನೋಡೋದಾಗಿರ್ಬೋದು, ಅಲ್ಲಿ ಕೂಡ ಅಷ್ಟೇ ದೊಡ್ಡ ದೊಡ್ಡ ಇನ್ಫ್ಲೂಯೆನ್ಸರ್ ಆಗಿರ್ತಾರಲ್ವ, ಅವರ ಒಂದು ರೀಲ್ಸಲ್ಲೂ ಕೂಡ ಗಿಲ್ಲಿ ನೇಮನ್ನು ನಾನು ನೋಡಿದ್ದೀನಿ. ಗಿಲ್ಲಿ ವಿನ್ ಆಗಬೇಕು, ಗಿಲ್ಲಿ is the winner, ಆ ಥರ ಎಲ್ಲ ಕಮೆಂಟ್ ಹಾಕಿದ್ದಾರೆ. ಆಮೇಲೆ ಒಂದು ಪ್ರೋಮೋ ಬಂದರೆ ಸಾಕು, ಅಂದರೆ colours Kannada ಚಾನಲಿಂದ ಇನ್ಸ್ಟಾಗ್ರಾಮಲ್ಲಿ ಒಂದು ಪ್ರೋಮೋ ಬಂದರೆ ಸಾಕು, ನನ್ನ ಮಗು ಬಿಟ್ಬಿಟ್ಟು ಬಂದೆ, ಓಡ್ ಬಂದೆ, ಅದಕ್ಕೆ ಸ್ವಲ್ಪ ಮಾತಾಡೋಕ್ಕಾಗ್ತಾಯಿಲ್ಲ. ಒಂದು ಪ್ರೋಮೋನ ಬಿಡ್ತಾರಲ್ವಾ ಕಲರ್ಸ್ ಕನ್ನಡದವ್ರು, ಪ್ರೋ ಪ್ರೋಮೋ ಬಿಡ್ತಾರಲ್ಲ, ಆ ಪ್ರೋಮೋ ಬಿಟ್ಟು ಒಂದು ಐದು ನಿಮಿಷನೂ ಆಗಿರಲ್ಲ, ಒಂದು ಒಂದು ನಿಮಿಷನೂ ಆಗಿರಲ್ಲ ಅಂದ್ಕೊಳ್ಳಿ, ಗಿಲ್ಲಿ ಪರ ನಿಂತಿರೋ ಒಂದಷ್ಟು ಜನ ಕಮೆಂಟ್ ಹಾಕ್ತಾರೆ, Gilli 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 winner, Gilli winner, Gilli winner ಅಂತ ಅಷ್ಟು ಕಮೆಂಟ್ ಹಾಕ್ತಾರಲ್ವಾ. ಅಷ್ಟು ಜನದ ಹತ್ರನೂ ಜಿಯೋ ಸಿಮ್ ಇದೆಯಾ? ಮೇನ್ ಇಲ್ಲಿ ಬೇಕಾಗಿರೋದೇನೋ ಜಿಯೋ ಸಿಮ್. ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ಇದು ಬಿಸ್ನೆಸ್ ಸರೌಂಡಿಂಗ್ ಆಗಿದೆ. ಅಂದರೆ ಇದು ಕಂಪ್ಲೀಟ್ಲಿ ಒಂದು ಇನ್ಕಮ್ ಬೇಸೆ. ಯಾರು ಇನ್ಕಮ್ ಇಲ್ಲದೆ ಯಾರು ಏನೂ ಮಾಡಲ್ಲ. ಇದು ಕಂಪ್ಲೀಟ್ಲಿ ಏನಂದರೆ ಇನ್ಕಮ್ ಬೇಸು, ಒಂದು ಬಿಸ್ನೆಸ್ ಮೈಂಡ್, ಒಂದು ಏನಂತ ಹೇಳ್ತಾರೆ, ಬಿಸ್ನೆಸ್ ಮ್ಯಾನ್ಗಳು ಯೋಚನೆ ಮಾಡೋ ರೀತಿ ಒಂದು ಯೋಚನೆನ ಮಾಡಿ ನೀವು.
ಜಿಯೋ ಸಿಮ್ ಇರ್ಬೇಕು ನಮ್ಮ ಹತ್ರ. ಒಂದು ಅವ್ರಿಗೆ ಓಟ್ ಹಾಕಬೇಕು ಇಲ್ಲ ಸಪೋರ್ಟ್ ಮಾಡಬೇಕಾದ್ರೆ ಜಿಯೋ ಸಿಮ್ ಇರಲೇಬೇಕು. ಯಾಕೆ ಜಿಯೋ ಸಿಮ್ ಇರಬೇಕು ಅಂತ ಹೇಳಿದ್ರೆ, ಜಿಯೋ ಸಿಮ್ ಇದ್ದಲ್ಲಿ ನಾವು ಜಿಯೋ ಆ್ಯಪ್ ಮುಖಾಂತರ ನಾವು ಓಟ್ ಹಾಕ್ಬೋದು. ಅಂದರೆ ಸಾರಿ, ಜಿಯೋ ಹಾಟ್ಸ್ಟಾರ್ ಆ್ಯಪ್ ಏನಿದೆ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಆ ಒಂದು ಆ್ಯಪ್ ಮುಖಾಂತರ ನಾವು ಅವ್ರಿಗೆ ಓಟ್ ಹಾಕ್ಬೋದು. ಬಿಟ್ಟರೆ ಬೇರೆ ಯಾವ ಒಂದು ಪ್ಲ್ಯಾಟ್ಫಾರ್ಮಲ್ಲೂ ಕೂಡ ನಾವು ಅವ್ರಿಗೆ ಸಪೋರ್ಟ್ ಆಗಿರ್ಬೋದು, ಓಟ್ ಆಗಿರ್ಬೋದು, ಏನು ಮಾಡೋಕ್ಕಾಗಲ್ಲ. ಸಪೋರ್ಟ್ ಮಾಡ್ಬೋದು, ಇನ್ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ಅವ್ರ ಬಗ್ಗೆ ಹೇಳ್ಕೊಂಡು ನಾವು ಸಪೋರ್ಟ್ ಮಾಡ್ಬೋದು. ಬಟ್ ನಾವು ಮೇನ್ ಅವ್ರು ವಿನ್ ಆಗೋಕ್ಕೆ ಏನು ಬೇಕು? ಓಟ್ ಅಲ್ವಾ? ಓಟ್ ಹಾಕೋಕ್ಕೆ ಏನು ಎಲ್ಲಿ ಹೋಗಿ ಓಟ್ ಹಾಕ್ಬೇಕು ನಾವು? ಜಿಯೋ ಹಾಟ್ಸ್ಟಾರಲ್ಲೇ ನಾವು ಓಟ್ ಹಾಕಬೇಕು. ಎಷ್ಟು ಜನದ ಹತ್ರ ಜಿಯೋ ಸಿಮ್ ಇದೆ? ಈಗ ಕಮೆಂಟ್ ಹಾಕೋರು ಎಲ್ಲರ ಹತ್ರ ಜಿಯೋ ಸಿಮ್ ಇರುತ್ತಾ? ಕಂಪಲ್ಸರಿ ಇರುತ್ತಾ? ಓಕೆ, ಒಪ್ಕೊಳ್ಳೋಣ ಗಿಲ್ಲಿನೇ ವಿನ್ನರ್ ವಿನ್ನರ್ ಅಂತ. If in case ಇಲ್ಲ ಅಂದರೆ, ಅಲ್ಲಿ ಓಟ್ ಹಾಕ್ತಾ ಇರೋರ ಹತ್ರ ಯಾರ ಹತ್ರನೂ ಜಿಯೋ ಸಿಮ್ ಇಲ್ಲ ಅಂದರೆ ಏನು ಮಾಡಬೇಕು? ಅವ್ರು ಎಲ್ಲೋಗಿ ಓಟ್ ಹಾಕಬೇಕು ಅವ್ರು ವಿನ್ ಆಗಬೇಕಂದ್ರೆ ಅಲ್ವಾ? ಒಂದು ಅರ್ಥ ಮಾಡ್ಕೊಳ್ಳಿ, ಜಿಯೋ ಸಿಮ್ಮನ್ನು ಬಳಸೋ ಮುಖಾಂತರ ನಾವು ಆ ಆ್ಯಪನ್ನು ಡೌನ್ಲೋಡ್ ಮಾಡಿ ಆ ಆ್ಯಪ್ ಮುಖಾಂತರ ನಾವು ಓಟ್ ಹಾಕ್ತಾ ಇದ್ದೀವಿ. ಇಲ್ಲಿ ಜಿಯೋ ಸಿಮ್ ಏನು ಬಳಸ್ತಾ ಇದ್ದೀವಿ ಅವ್ರಿಗೆ ನಾವು ಆ ರೀತಿ ಬಳಸೋದ್ರಿಂದ, ಆ ರೀತಿ ಆ್ಯಪ್ ಯೂಸ್ ಮಾಡಿ ನಾವು ಓಟ್ ಹಾಕೋದ್ರಿಂದ ಅವ್ರಿಗೆ ಎಷ್ಟು ಪರ್ಸೆಂಟ್ ಇನ್ಕಮ್ ಹೋಗುತ್ತೆ ಅಂತ ಹೇಳಿದ್ರೆ ನಾವು ಯೋಚನೆನೇ ಮಾಡೋಕ್ಕಾಗಲ್ಲ. ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನಸಂಖ್ಯೆ ಇದೆ, ಆ ಜನಸಂಖ್ಯೆಯಲ್ಲಿ ಎಷ್ಟು ಜನ ಹಂಡ್ರೆಡ್ ಪರ್ಸೆಂಟ್ ಅಂದರೆ ಒಂದು sixty to seventy percent Jio ಸಿಮ್ಮೇ use ಮಾಡ್ತೀವಿ ಅಂತ ಅಂದ್ಕೊಂಡ್ರು, ನಾವು ನೋಡೋ ಒಂದು ಒಂದು ಎಪಿಸೋಡ್ ನೋಡ್ತೀವಿ ಅಂದ್ಕೊಳ್ಳಿ, ಅದು ಒನ್ ಆ್ಯಂಡ್ ಹಾಫ್ ಅವರ್ ಇರುತ್ತೆ. ಅದು ಆ ಒನ್ ಆ್ಯಂಡ್ ಹಾಫ್ ಅವರ್ ನೋಡೋಕ್ಕೆ ನಾವು ಬಳಸ್ತೀವಲ್ಲ ನೆಟ್, ಆ ನೆಟ್ ಎಷ್ಟು ಇನ್ಕಮನ್ನು ತಂದು ಕೊಡುತ್ತೆ ಅಂದರೆ ಆ ಜಿಯೋ ಸಿಮ್ ಪ್ಲ್ಯಾಟ್ಫಾರ್ಮ್ಗೆ ಯೋಚನೆ ಕೂಡ ನಾವು ಮಾಡೋಕ್ಕಾಗಲ್ಲ, ಕ್ಯಾಲ್ಕುಲೇಷನ್ ಕೂಡ ನಾವು ಮಾಡೋಕ್ಕಾಗಲ್ಲ. ನಾನು ಇಲ್ಲಿ ಇನ್ಕಮ್ ಬಗ್ಗೆ ಮಾತಾಡ್ತಾ ಇಲ್ಲ, ನಾನು ಜಸ್ಟ್ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಯಾವ ರೀತಿ ಲಿಂಕ್ ಇದೆ ನೋಡಿ. ಬಿಗ್ ಬಾಸ್ಗಾಗಿರ್ಬೋದು, ಜಿಯೋ ಹಾಟ್ಸ್ಟಾರ್ಗಾಗಿರ್ಬೋದು, ಯಾವ ರೀತಿ ಲಿಂಕ್ ಅಂದರೆ ನಾನೊಂದು ರಿಯಾಲಿಟಿ ಹೇಳಕ್ಕೆ ಹೊರಟಿದ್ದೀನಿ ಅಷ್ಟೇ. ನಾನು ಇಲ್ಲಿ ಇನ್ಕಮ್ ಆಗಲಿ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಜಸ್ಟ್ ನೋಡಿ ಥಿಂಕ್ ಮಾಡಿ ಅಂತ ಹೇಳ್ತಾ ಇರೋದು. ಇದು ಯಾಕೆ ಮಾತಾಡ್ತಾ ಇದ್ದೀನಿ ಈ ಟಾಪಿಕ್ ಅಂತ ಹೇಳಿದ್ರೆ, ಒಂದಷ್ಟು ಜನ ಗಿಲ್ಲಿ ಅವರು ಕಳ್ಳ ಓಟನ್ನ ಹಾಕಿಸ್ಕೋತಾ ಇದ್ದಾರೆ. ಅಂದ್ರೆ ಒಂದು ಪರ್ಸನ್ ಆಧಾರ್ ಕಾರ್ಡ್ ಮುಖಾಂತರ ಅವನು ಐದು ಆರು ಸಿಮ್ಮನ್ನ ತಗೋಬಹುದು, ಒಂದಿಷ್ಟು ಲಿಮಿಟ್ ಅಂತ ಇರುತ್ತೆ, ಅಷ್ಟು ಸಿಮ್ಮನ್ನ ತಗೋಬಹುದು. ಸಿಮ್ಗಳನ್ನ ತಗೊಂಡು ಜಿಯೋ ಹಾಟ್ಸ್ಟಾರ್ ಆ್ಯಪ್ ಮುಖಾಂತರ ninety nine votes ninety nine ವೋಟ್ಸನ್ನ ಹಾಕ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಒಂದು ಯೂಟ್ಯೂಬಲ್ಲಿ ಯಾರೋ ಒಬ್ರು ಮಾತಾಡಿದ್ರು, ಅದನ್ನ ನಾನು ನೋಡಿದೆ. ಅಷ್ಟು ಪುರ್ಸೊತ್ತಿರುತ್ತಾ ಆ ಜಿಮ್ ಅಂದರೆ ಸಿಮ್ ತಗೊಂಡು ಓಟ್ ಹಾಕೋಷ್ಟು ಪುರ್ಸೊತ್ತು ಖಂಡಿತವಾಗ್ಲೂ ಇರುತ್ತಾ? ನನಗೆ ಅದನ್ನ ಕೇಳಿದಾಗ ನನಗೊಂಥರ ಫನ್ನಿ ಅನ್ನಿಸ್ತು. ಅಂದರೆ ನಮ್ಗೆ ನಿಜವಾಗ್ಲೂ ಅಷ್ಟು ಪುರ್ಸೊತ್ತು ಇರುತ್ತಾ? ಏನೋ ಒಂದು ಎಂಟರ್ಟೈನ್ಮೆಂಟ್ಗೆ ನೋಡ್ತೀವಿ, ಒನ್ ಆ್ಯಂಡ್ ಹಾಫ್ ಅವರ್ ಒಪ್ಕೊಳ್ಳೋಣ, ನಮಗೂ ಬೇಜಾರು ಅನ್ನೋದಿರುತ್ತೆ ಜೀವನದಲ್ಲಿ, ಒನ್ ಆ್ಯಂಡ್ ಹಾಫ್ ಅವರ್ ನಾವು ಸ್ಪೆಂಡ್ ಮಾಡ್ತೀವಿ. ಆದರೆ ಅವ್ರು ಯಾರೋ ವಿನ್ ಆಗೋಕೆ ನಾವು ದುಡ್ಡನ್ನ ಕೊಟ್ಟು ಐದು ಏಳು ಸಿಮ್ಮನ್ನು ತಗೊಂಡು, ಒಂದು ಸಿಮ್ ತೊಗೊಳಕ್ಕೆ four hundred to three hundred rupees ಅನ್ಕೋತೀನಿ, ನಂಗೆ ಅಷ್ಟು ಐಡಿಯಾ ಇಲ್ಲ ಅದ್ರ ಬಗ್ಗೆ. ಅಷ್ಟು ದುಡ್ಡು ಕೊಟ್ಟು ವೋಟ್ ಹಾಕುವಂಥ ಪರಿಸ್ಥಿತಿ ಏನಿದೆ? ಆಲ್ರೆಡಿ ಅಷ್ಟು ತುಂಬ ಸಪೋರ್ಟಲ್ಲಿ ಇದ್ದಾರೆ ಜನ ಗಿಲ್ಲಿಗೆ. ಒಬ್ಬೊಬ್ರು ಒಂದೊಂದು ವೋಟ್ ಹಾಕಿದ್ರು ಸಾಕು, ಅವ್ರು ವಿನ್ ಆಗ್ತಾರೆ. ತೊಂಬತ್ತೊಂಬತ್ತು ಓಟೆ ಹಾಕ್ಬೇಕಂತ ಏನಿಲ್ವಲ್ಲ, ಅವ್ರಿಗೆ ಒಂದೊಂದು ಓಟ್ ಬಿದ್ದರೂ ಕೂಡ ಅವ್ರು ವಿನ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಇಲ್ಲಿ ಏನು ನಿಂತಿರೋದು ಅಂದರೆ, ನಾವು ವೋಟ್ ಹಾಕಿದ್ರು ಅಲ್ಲಿ ವಿನ್ ಆಗ್ಬೇಕಲ್ವ ಅವರು. ಈಗ ನಾವು ವೋಟ್ ಮುಖಾಂತರನೇ ವಿನ್ ಮಾಡ್ತಾರೆ ಕಲರ್ಸ್ ಕನ್ನಡದವರು, ಬಿಗ್ ಬಾಸ್ ರಿಯಾಲಿಟಿ ಶೋ ಅವರು ಅನ್ನೋದೇ ಆದರೆ ಗಿಲ್ಲಿನೇ ವಿನ್ ಆಗೋದು ವೋಟ್ ಮುಖಾಂತರ ನೋಡೋಕೆ ಹೋದರೆ. If in case ಅವರು ಏನೋ ಒಂದು ಇದು ಯೂಸ್ ಮಾಡ್ಕೊಂಡು ಅದು ಯೂಸ್ ಮಾಡ್ಕೊಂಡು ಅವ್ರು ವಿನ್ ಮಾಡಿದ್ರು ಅನ್ನೋದಾದರೆ ಗಿಲ್ಲಿ ವಿನ್ ಆಗಲ್ಲ ಯಾವ ಕಾರಣಕ್ಕೂ. ಧನುಷ್ ವಿನ್ ಆಗ್ಬೋದು, ಹೇಳೋಕ್ಕಾಗಲ್ಲ. ಸೊ ನಾವು ಓವರ್ ಆಲ್ ನೋಡೋದಾದರೆ compare to Gilli so compare to Gilli ಧನುಷ್ನ ನೋಡೋಕೆ ಹೋದರೆ ಧನುಷ್ is best. But ಏನಂದರೆ ಎಂಟರ್ಟೈನ್ಮೆಂಟ್ ಇಲ್ಲ. ಅಂದರೆ ಏನಂದರೆ ಲೈಕ್ ಎಲ್ಲ ಥರ ಪರ್ಫಾರ್ಮೆನ್ಸ್ ಇದೆ, ಬೇರೆ ಥರ ಎಲ್ಲರೂ ಎಲ್ಲದರಲ್ಲೂ ಇದ್ದಾರೆ. ಬಟ್ ಎಂಟರ್ಟೈನ್ಮೆಂಟ್ ಅಂತ ನೋಡೋಕೆ ಹೋದರೆ ಗಿಲ್ಲಿ ಇಲ್ಲಿದ್ದಾರೆ, ಧನುಷ್ ಇಲ್ಲಿದ್ದಾರೆ. ಬಟ್ ಪರ್ಫಾರ್ಮೆನ್ಸ್ ಅಥವಾ ಕೆಲಸ ಅಂತ ನೋಡೋಕೆ ಹೋದರೆ ಗಿಲ್ಲಿ ಇಲ್ಲಿಗೆ ಬರ್ತಾರೆ, ಧನುಷ್ ಇಲ್ಲಿಗೆ ಹೋಗ್ತಾರೆ. ಈ ಇವರಿಬ್ಬರಲ್ಲಿ ಈಗ ನಾವು ಓಟ್ ಹಾಕಿ ವಿನ್ ಮಾಡಿದ್ರೆ ಇವರು ವಿನ್ ಆಗ್ತಾರೆ. ಬಟ್ ಓಟನ್ನು ಕನ್ಸಿಡರ್ ಮಾಡದೆ ಅವ್ರು ಯಾವ ರೀತಿ ವಿನ್ ಮಾಡ್ತಾರೋ ಕಲರ್ಸ್ ಕನ್ನಡದವರು, ಆಗ ಇವರು ವಿನ್ ಆಗ್ತಾರೆ, ಧನುಷ್ ಅವರು. ಸೊ ಏನಂತ ಹೇಳಿದ್ರೆ, ಇದನ್ನ ಪ್ರಚಾರ ಮಾಡ್ತಾ ಇದ್ದಾರೆ ಜನಗಳು. ಗಿಲ್ಲಿನ ಇಟ್ಕೊಂಡು ಒಂದಷ್ಟು ಜನ ದುಡ್ಡನ್ನು ಕೂಡ ಮಾಡ್ತಾ ಇದ್ದಾರೆ. ಅವ್ರ ನೇಮ್ನ ಎಷ್ಟು ಕೆಳಗೆ ಹಾಕ್ಬೋದೋ ಅಷ್ಟು ಕೆಳಗೂ ಕೂಡ ಹಾಕ್ತಾ ಇದ್ದಾರೆ. ಅವ್ರ ನೇಮ್ನ ಎಷ್ಟು ಮೇಲಕ್ಕೆ ಎತ್ತಬೋದೋ ಅಷ್ಟು ಮೇಲಕ್ಕೆ ಎತ್ತಿ ಕುಣಿಸ್ತಾ ಇದ್ದಾರೆ ಗಿಲ್ಲಿನ ಮಾತ್ರ. ಯಾರದೇ ವಿಡಿಯೋ ನೋಡಕ್ ಹೋಗಿ ನೀವು, ಯಾರು ಯೂಟ್ಯೂಬರ್ ಆಗಿರ್ಬೋದು, ಇನ್ಫ್ಲೂಯೆನ್ಸರ್ ಆಗಿರ್ಬೋದು, ಎಲ್ಲರ ವಿಡಿಯೋಲ್ಲೂ ಗಿಲ್ಲಿ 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 ಗಿಲ್ಲಿ. ಅದೇ ಥರ ನಾನು ಒಂದು ಟೂ ವೀಕ್ಸ್ ಬ್ಯಾಕು ಮಾಳು ಅವರು ವಿನ್ ಮಾಳು ಅವರು ಆಚೆ ಬರೋಕ್ಕಿಂತ ಮುಂಚೆ ನೋಡಿದ್ದು, ಎಲ್ಲರ ಕಮೆಂಟಲ್ಲೂ ಮಾಳು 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 ಮಾಳು, ಅದೇನೋ ಹುಬ್ಳಿ ಹುಲಿ, ಅದೇನೋ ಹುಲಿ, ಮಾಳು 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 ಅಂತ. ಬಟ್ ಯಾರು ಕೂಡ ಅವ್ರಿಗೆ ವೋಟ್ ಹಾಕಿಲ್ಲ, ಜಸ್ಟ್ ಸಪೋರ್ಟ್ ಮಾಡ್ತಾ ಇದ್ದಾರೆ ಕಮೆಂಟ್ ಮುಖಾಂತರ ಬಿಟ್ಟರೆ. ಜಿಯೋ ಹಾಟ್ ಸ್ಟಾರ್ಗೆ ಹೋಗಿ ಆ ಆ್ಯಪ್ನ ಓಪನ್ ಮಾಡಿ, ಜಿಯೋ ಬಿಗ್ ಬಾಸ್ಗೆ ಹೋಗಿ, ಆ ಬಿಗ್ ಬಾಸಲ್ಲಿ ಏನಂತಾರೆ ಆ ವೋಟ್ ಮಾಡುವಂಥ ಪೇಜ್ ಓಪನ್ ಮಾಡಿ ಮಾಳುಗೆ ಹಿಂಗೆ ವೋಟ್ ಹಾಕುವಷ್ಟು ಪೇಷನ್ಸ್ ಯಾರಿಗೂ ಇಲ್ಲ. ಕಮೆಂಟ್ ಬೇಕಾದ್ರೆ ಹಾಕ್ತಾರೆ, ಅಲ್ಲಿ ಹೋಗಿ ವೋಟ್ ಹಾಕುವಂಥ ಪೇಷನ್ಸ್ ಯಾರಿಗೂ ಇಲ್ಲ. ಅಂದರೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಭ್ರಮೆಯಿಂದ ಹೊರಗೆ ಬನ್ನಿ. ಗಿಲ್ಲಿನೇ ವಿನ್ನು, ಗಿಲ್ಲಿನೇ ವಿನ್ನು ಹೇಳೋರು ಸಾವಿರ ಹೇಳ್ತಾರೆ. ಕಮೆಂಟ್ ಹಾಕೋದೇನು ಎಷ್ಟೊತ್ತು ತೊಗೊಳುತ್ತೆ, ಒಂದು ಸೆಕೆಂಡ್ ತೊಗೊಳುತ್ತೆ. ಅದೇ ನೀವು ಆ್ಯಪ್ಗೆ ಹೋಗಿ ಕಾ ಅಲ್ಲಿ ಹೋಗಿ ವೋಟ್ ಹಾಕೋಕ್ಕೆ ಒಂದು ಫೈವ್ ಮಿನಿಟ್ಸ್ ಆದ್ರೂ ಬೇಕು, ಇಲ್ಲ ಒಂದು ಟೂ ಮಿನಿಟ್ಸ್ ಆದರೂ ಬೇಕು, ಅಟ್ಲೀಸ್ಟ್ ಬೇಡ ಒನ್ ಮಿನಿಟ್ ಆದರೂ ಬೇಕು. ಸೊ ಆ ಭ್ರಮೆ ಬೇಡ ಅಂತ ಅಷ್ಟೇ. ನೋಡೋಣ, ಇನ್ನೊಂದು ಟೂ ವೀಕ್ಸ್ ಇದೆ. ಈ ವೀಕ್ ಮುಗೀತು ಅಂದರೆ ಇನ್ನೊಂದು ವೀಕು ಯಾರು ವಿನ್ ಆಗ್ತಾರೆ ಯಾರು ವಿನ್ ಆಗಲ್ಲ ಅನ್ನೋದು ನಮಗೆ ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚೆನೇ ನಾವು ಏನು ಹೇಳ್ತಾರೆ ಘೋಷಣೆ ಮಾಡೋದು ಅಷ್ಟು ಮಟ್ಟಿಗೆ ಸರಿಯಲ್ಲ. ಸರಿಯಲ್ಲ ಅಂದರೆ ಅದು ಉಲ್ಟಾ ಆಗಿಬಿಟ್ರೆ, ಅವರು ವಿನ್ ಆದರೆ ಓಕೆ ಖುಷಿ, ಅವ್ರು ವಿನ್ ಆಗಿಲ್ಲ ಅಂದರೆ ಒಂದಷ್ಟು ಬೇಜಾರಾಗುತ್ತೆ ನಮಗೆ. ಸೊ ಇನ್ನೊಂದೇನಂದರೆ, ಅದೇ ಹೇಳಿದ್ನಲ್ಲ, ಈ ಕಳ್ಳೋಟ್ಗಳನ್ನ ಹಾಕೋತಾ ಹಾಕ್ಸ್ಕೋತಾ ಇದ್ದಾರೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಜನ ವೀಡಿಯೋ ಮಾಡಿ ಹಾಕಿದ್ದಾರೆ. ಇನ್ಫ್ಲೂಯೆನ್ಸರ್ಗಳಾಗಿರ್ಬೋದು, ಯೂಟ್ಯೂಬರ್ಗಳಾಗಿರ್ಬೋದು, ಅವರೆಲ್ಲ ಈ ರೀತಿ ವಿಡಿಯೋಗಳನ್ನ ರೀಲ್ಸಲ್ಲಂತೂ ಬರ್ರಿ ಬಿಗ್ ಬಾಸ್ ಬಗ್ಗೆನೇ ಇದೆ. ಇನ್ನು ನನ್ನ ಸಪೋರ್ಟ್ ಯಾರಿಗೆ ಅಂತ ಹೇಳೋಕೆ ಹೋದರೆ, ನನಗೆ ಸ್ವಲ್ಪ ಇವಾಗ ಇವಾಗ ಇಷ್ಟ ಆಗ್ತಾ ಇತ್ತು. ಮುಂಚೆ ಇಷ್ಟ ಇದ್ದಿದ್ದು ಗಿಲ್ಲಿನೇ, ಗಿಲ್ಲಿ ಅವರೇ ಇಷ್ಟ ಆಗಿದ್ದಿದ್ದು. ಬಟ್ ಈಗೀಗ ಒಂದು ಲಾಸ್ಟ್ ತ್ರೀ ವೀಕ್ಸಿಂದ ನಂಗೆ ಯಾಕೋ ಗೊತ್ತಿಲ್ಲ, ಈ ಧ್ರುವಂತ್ ಮತ್ತು ಅಶ್ವಿನಿ ಅವ್ರ ಕಂಡ್ರೆ ತುಂಬ ಇಷ್ಟ ಆಗ್ತಾ ಇದ್ದಾರೆ. ಅಂದರೆ ಏನೋ ಒಂಥರ ಅವರೇ ವಿನ್ ಆಗಬೇಕು. ಈಗ ಏನೋ ಒಂದು ಟಾಸ್ಕ್ ಆಡಿಸ್ತಾ ಇದ್ದರೆ ಇಲ್ಲ ಇಲ್ಲ ಅಶ್ವಿನಿ ಅವರೇ ವಿನ್ ಆಗಬೇಕು, ಏನು ಧ್ರುವಂತ್ ಅವರೇ ವಿನ್ ಆಗಬೇಕು ಅನ್ನೋ ಥರ ಒಂದು ಮೈಂಡ್ ಸೆಟ್ ಬಂದ್ಬಿಟ್ಟಿದೆ. ಯಾಕಂತ ಗೊತ್ತಿಲ್ಲ, ಬಟ್ ಗಿಲ್ಲಿನೇ ಇಷ್ಟ. ಪರವಾಗಿಲ್ಲ, ಅವರೇ ವಿನ್ ಆಗಲಿ, ಗಿಲ್ಲಿ ಅವರೇ ವಿನ್ ಆಗಬೇಕು. ಆದರೂ ಕೂಡ ನನಗೆ ಮನಸ್ಸು ಏನೋ ಒಂದು ಸ್ವಲ್ಪ ಅಶ್ವಿನಿ ಮತ್ತು ಧ್ರುವಂತ್ ಕಡೆ ಸೆಳೀತಾ ಇದೆ. ಅಂದರೆ ಏನೋ ಒಂಥರ ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಅನ್ನಿಸ್ತಾ ಇದೆ. ಈ ಗಿಲ್ಲಿ ಕಂಪೇರ್ ಮಾಡಿದ್ರೆ ಇವರಿಬ್ಬರಲ್ಲಿ ಏನೋ ಒಂಥರ ಇಂಟ್ರೆಸ್ಟಿಂಗು, ಏನೋ ಒಂಥರ ಈಗೀಗ ಒಂದು ತ್ರೀ ವೀಕ್ಸಿಂದ ನನಗೆ ಅವ್ರ ಮೇಲೆ ಒಂದು ಸ್ವಲ್ಪ ಲೈಕ್ ಏನಂತಾರೆ ಅಟ್ರಾಕ್ಟ್ ಆಗಿಬಿಟ್ಟಿದೆ ಅವರಿಬ್ಬರ ಮೇಲೆ. ಸೊ ನನ್ನ ಸಪೋರ್ಟ್ ಗಿಲ್ಲಿಗೂ ಇರುತ್ತೆ, ಇವ್ರಿಗೂ ಇರುತ್ತೆ. ಒಬ್ಬರು ಒಂದು ವ್ಯಕ್ತಿಯಿಂದ ನೈಂಟಿ ನೈನ್ ವೋಟ್ಸ್ ಹಾಕ್ಬೋದು ನಾವು. ಸಾಧ್ಯವಾದಷ್ಟು ನಾನು ಇವ್ರಿಗೂ ಹಾಕ್ತೀನಿ, ಅವ್ರಿಗೂ ಹಾಕ್ತೀನಿ. ಬಟ್ ಹಂಡ್ರೆಡಲ್ಲಿ ಒಂದು ನೈಂಟಿ ಪರ್ಸೆಂಟ್ ಗಿಲ್ಲಿಗೆ ಸಪೋರ್ಟ್ ಇದೆ ನಂದು. ಇನ್ನು ಫೈವ್ ಪರ್ಸೆಂಟ್ ಅಶ್ವಿನಿಗೆ, ಇನ್ನು ಫೈವ್ ಪರ್ಸೆಂಟ್ ಧ್ರುವಂತ್ಗೆ. ಸೊ ನೋಡೋಣ ಯಾರು ವಿನ್ ಆಗ್ತಾರೆ ಅಂತ. ಗಿಲ್ಲಿ ಫಸ್ಟ್ ಬರಬೇಕು, ಸೆಕೆಂಡ್ ನಾನು ಆದಷ್ಟು ಆಸೆಯನ್ನು ಬೀಳ್ತಾ ಅಂದರೆ ಆಸೆ ಪಡ್ತಾ ಇರೋದಕ್ಕಿಂತ ನನ್ನ ಹೋಪ್ಸ್ ನನಗೆ ಯಾಕೋ ಅಶ್ವಿನಿ ಅವ್ರು ಬರ್ಬೋದು ಸೆಕೆಂಡ್ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಹೇಳೋಕ್ಕಾಗಲ್ಲ, ರಘು ಅವ್ರು ಬರ್ಬೋದು, ಇಲ್ಲ ಧನುಷ್ ಆದರೂ ಬರ್ಬೋದು. ಧ್ರುವಂತ್ ಅವ್ರು ಬರೋಕ್ಕೆ ಸಾಧ್ಯನೇ ಇಲ್ಲ, ಅವರೊಂದು ಟಾಪ್ ಫೈವ್ ಅಥವಾ ಫೋರಲ್ಲಿ ಬರ್ಬೋದು ಅನ್ಕೋತೀನಿ. ನಾನೊಂದು ರೀಲ್ಸಲ್ಲಿ ನೋಡಿದೆ, ಮಲೆನಾಡವರು ತುಳ್ ಅದೇನೋ ತುಳುನಾಡವರು ಏನೋ ಅವ್ರ ಕಡೆಯವ್ರನ್ನ ಬಿಟ್ಕೊಡಲ್ಲ, ಅವರು ವೋಟ್ ಹಾಕೇ ಹಾಕ್ತಾರೆ ಆ ಜನತೆಗೆ. ಅದೇ ಥರ ಮಾಳಿಗೂ ಕೂಡ ಅವ್ರ ಕಡೆಯವರು ಬಿಟ್ಕೊಡಲ್ಲ, ವೋಟ್ ಹಾಕೇ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಒಬ್ರು ರೀಲ್ ಮಾಡಾಕಿದ್ರು, ಒಬ್ರು ಇನ್ಫ್ಲೂಯೆನ್ಸರು ಇನ್ಸ್ಟಾಗ್ರಾಮಲ್ಲಿ. ಸೊ ಅದನ್ನ ನೋಡಿದಾಗ ನನಗೊಂದು ಐಡಿಯಾ ಆಗಲೇ ನನಗೆ ಫ್ಲ್ಯಾಶ್ ಆಗಿದ್ದು, ಲೈಕ್ ಹೌದಲ್ವಾ, ಕಮೆಂಟ್ ಮಾಡ್ತಾರೆ ಬಟ್ ಯಾಕೆ ಯಾರು ವೋಟ್ ಹಾಕ್ತೆ ವಿನ್ ಮಾಡಿಸ್ದೆ ಅಂದರೆ ಲೈಕ್ ಒಳಗಿರ್ಸ್ಕೊಳ್ಳಿಲ್ಲ ಮಾಳುನ, ಸ್ಪಂದನ ಯಾಕೆ ಅದಾದ್ಮೇಲೆ ನೆಕ್ಸ್ಟ್ ವೀಕ್ ಬಂದರು, ಕನ್ಫ್ಯೂಷನ್ ಬಂತು ನನಗೆ. ಅಲ್ಲಿ ನೋಡಕ್ಕೆ ಹೋದರೆ ಕಮೆಂಟ್ ಮುಖಾಂತರ ಮಾಳು ಇದೆ, ಓಟ್ ಮುಖಾಂತರ ಮಾಳುಗೆ ಯಾರೂ ಓಟ್ ಹಾಕಿಲ್ಲ ಅಲ್ಲಿ. ಸೊ ಈಗ ಹೊರಗೆ ಬಂದ್ಮೇಲೆ ಏನು ಮಾಳು ಅವ್ರು ಮಾತಾಡ್ತಾ ಇದ್ದಾರೆ, ಆ ರೀತಿ ಮಾತುಗಳನ್ನು ಅವರು ಒಳಗಡೆನೆ ಹಾಡಿದರೆ ನಿಜವಾಗ್ಲೂ ಹೇಳ್ತೀನಿ, ಗಿಲ್ಲಿ ಯಾವ ಜಾಗದಲ್ಲಿ ಇದ್ದಾರೆ ಇವತ್ತು, ಯಾವ ಸ್ಥಾನದಲ್ಲಿ ಅಂದರೆ ಜನ ಯಾವ ಥರ ಅವ್ರನ್ನ ಮೆಚ್ಕೊಂಡಿದ್ದಾರೆ, ಅದಕ್ಕಿಂತ ಹತ್ತು ಪಟ್ಟು ಮಾಳು ಅವ್ರನ್ನ ಮೆಚ್ಕೊತಾ ಇದ್ರು. ಯಾಕಂದರೆ ಅವರು ಕೂಡ ಒಂದು ಹಳ್ಳಿ ಪ್ರತಿಭೆನೇ, ಅವರು ಕೂಡ ಒಂದು ಹಳ್ಳಿಯಿಂದ ಬಂದಿರುವಂಥ ಹುಡುಗನೇ, ಅವ್ರಿಗೂ ಕೂಡ ಅಷ್ಟೇ ಸಪೋರ್ಟ್ ಸಿಗ್ತಿತ್ತು. ನೀವೇನಾದರೂ ಅಂದ್ಕೊಳ್ಳಿ, ಮಾಳು ಅವರು ಈ ವಿಡಿಯೋನಾದರೂ ನೋಡ್ಬೋದು ಅಥವಾ ಅವ್ರ ಕಡೆಯವರಾದರೂ ನೋಡ್ಬೋದು, ಜನನಾದರೂ ನೋಡ್ತಿರ್ಬೋದು. ಅವ್ರೇನಾದರೂ ಒಂಚೂರಿಗೆ ಏನು ಮಾತಾಡ್ತಾ ಇದ್ದಾರೆ ಆಚೆ ಕಡೆ ಅದೇ ಥರ ಒಳಗಡೆ ಇದ್ಬಿಟ್ಟಿದ್ರೆ, ಆ ರಕ್ಷಿತನ ಸವಾಸ ಬಿಟ್ಬಿಟ್ಟು ಅವ್ರು ನಿಜವಾಗ್ಲೂ ಒಳಗಡೆ ಇದ್ದು ಈ ರ ಈ ರೀತಿ ಎಲ್ಲ ಮಾತಾಡಿಕೊಂಡು ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಿದ್ರೆ ಗಿಲ್ಲಿಗಿಂತ ಸಪೋರ್ಟ್ ಮಾಡ್ತಿದ್ರು ಮಾಳು ಅವ್ರಿಗೇನೆ. ಯಾಕಂದರೆ ಅವರು ಒಂದು ಹಳ್ಳಿ ಪ್ರತಿಭೆನೆ. ಮಾಳು ಯಾರು ಗಿಲ್ಲಿ ಥರನೇ ಅವರು ಒಂದು ಹಳ್ಳಿ ಪ್ರತಿಭೆನೇ, ಹಳ್ಳಿಯಿಂದ ಬಂದಿರೋ ಹುಡುಗನೇ, ಅವರು ಕಷ್ಟ ಬಿದ್ದು ಮೇಲ್ ಬಂದಿರೋರೇ ಗಿಲ್ಲಿ ಥರನೇ. ಸೊ ಅವ್ರಿಗೆ ಮೇ ಬಿ ಸಪೋರ್ಟ್ ಸಿಕ್ತಿತ್ತು ಅಂತ ನನಗೆ ಅನ್ಸ್ಕೊತೀನಿ ಅವ್ರೇನಾದರೂ ಪರ್ಫಾರ್ಮೆನ್ಸ್ ತೋರಿಸಿದ್ರೆ. ಬಟ್ ಹೊರ್ಗೆ ಬಂದಿದ್ದು ನಂಗೇನು ಬೇಜಾರಾಗಲಿಲ್ಲ, ಅವ್ರೇನು ಅಂತ ಪರ್ಫಾರ್ಮೆನ್ಸ್ ತೋರಿಸ್ತಾ ಇರಲಿಲ್ಲ, ಅಷ್ಟಕ್ಕಷ್ಟೇ. ಏನು ಮನೇಲಿದ್ದರು ಅವ್ರ ಭಾಷೆ ಕೂಡ ನಮ್ಗೆ ಅಷ್ಟು ಅರ್ಥ ಆಗ್ತಾ ಇರಲಿಲ್ಲ. ಯಾರೋ ಒಬ್ರು ಕಮೆಂಟ್ ಮಾ ಒಬ್ರು ರೀಲ್ ಕೂಡ ಮಾಡಿದರು, ಅವರು ಮಾತಾಡೋ ಭಾಷೆ ನಮಗೇನೂ ಅರ್ಥ ಆಗಲ್ಲ, ಅವ್ರನ್ನ ಇಟ್ಕೊಂಡು ನಾವು ಏನು ಮಾಡೋಣ ಬಿಗ್ ಬಾಸಲ್ಲಿ, ಅದಕ್ಕೆ ಹೊರಗೆ ಕರ್ಕೊಂಬಂದ್ವಿ ನಾವು ಅವ್ರನ್ನ, ಅಂದರೆ ಓಟ್ ಹಾಕ್ಲಿಲ್ಲ ನಾವೆಲ್ಲ ಅಂತ ಒಬ್ರು ರೀಲ್ಸ್ ಮಾಡಾಕಿದ್ರು. ನನಗಾಗ ಅನ್ನಿಸ್ತು, ಹೌದು ಇವ್ರು ಹೇಳ್ತಿರೋದ್ರ ಕರೆಕ್ಟೇ ಇದೆ, ಅವ್ರು ಏನು ಪರ್ಫಾರ್ಮೆನ್ಸ್ ಮಾಡಿಲ್ಲ, ಸುಮ್ಮನೆ ಇದ್ರು. ಆ್ಯಕ್ಚುಲಿ ಅಷ್ಟು ದೂರ ಅವ್ರು ಬಂದಿದ್ದೇ ಹೆಚ್ಚು, ನನ್ನ ವ್ಯೂ ಪಾಯಿಂಟ್ ಪ್ರಕಾರ, ನಾನು ನೋಡಿರೋಂಥ ಪ್ರಕಾರ ಅವ್ರು ಅಷ್ಟು ದೂರ ಬಂದಿದ್ದೇ ಹೆಚ್ಚು. ನೋಡೋಕೆ ಹೋದರೆ ಜಾನ್ವಿ ಅವರಾಗಿರ್ಬೋದು, ಅಭಿಷೇಕ್ ಅವರಾಗಿರ್ಬೋದು, ಅವರೆಲ್ಲ ಇನ್ನೂ ತುಂಬ ಚೆನ್ನಾಗಿ ಆಡ್ತಾ ಇದ್ರು ಇವ್ರಿಗೆಲ್ಲರಿಗಿಂತ. ಬಟ್ ಜನದ ಸಪೋರ್ಟು ಕೂಡ ಅಷ್ಟು ದೂರ ತಗೊಂಬಂತು ಮಾಳುನ, ಇಲ್ಲ ಅಂತ ಹೇಳ್ಬಾರ್ದು. ಮಾಳು ಅವ್ರಿಗೆ ಜನದ ಸಪೋರ್ಟ್ ಕೂಡ ತುಂಬ ಅಷ್ಟು ದೂರ ತಗೊಂಬರೋ ಕಾರಣ ಓಟ್ಗಳೇ ಅವ್ರಿಗೆ, ಬೇರೆ ಏನೂ ಅಲ್ಲ. ಇನ್ನೂ ಒಂದಷ್ಟು ಓಟ್ ಬಿದ್ದಿದ್ರೆ ಮೇ ಬಿ ಉಳ್ಕೊತಿದ್ರು ಅನ್ಕೊಂತೀನಿ. ಸ್ಪಂದನಗಿಂತ ಮುಂಚೆ ಹೋದ್ರಲ್ಲ, ಸ್ಪಂದನ ಹೋಗ್ತಿದ್ಲು, ಆಮೇಲೆ ಇವ್ರು ಹೋಗ್ತಿದ್ರು ಅನ್ಕೊತೀನಿ. ಮೇ ಬಿ ಇದು ರಿಯಾಲಿಟಿ ಈಗ ನಡೀತಾ ಇರೋದು. ಗಿಲ್ಲಿಯನ್ನ ಇಟ್ಕೊಂಡು ತುಂಬ ಜನ ಯೂಟ್ಯೂಬರ್ ಆಗಿರ್ಬೋದು, ಯೂಟ್ಯೂಬ್ಗಳಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಗಿಲ್ಲಿ ಬಗ್ಗೆ ಮಾತಾಡಿ ಎಷ್ಟು ದುಡ್ಡನ್ನು ದುಡಿತಾ ಇದ್ದಾರೆ ಅಂತ ಹೇಳಿದ್ರೆ ಲೆಕ್ಕನೇ ಇಲ್ಲ. ಇನ್ಸ್ಟಾಗ್ರಾಮಲ್ಲಂತೂ ಬಿಗ್ ಬಾಸ್ ಬಗ್ಗೆ ಮಾತಾಡಿಕೊಂಡು ಕಂಟೆಂಟ್ಗಳನ್ನ ಬಿಡ್ತಾ ಇರೋದ್ರಲ್ಲಿ ಲೆಕ್ಕನೇ ಇಲ್ಲ. ಅದ್ರಲ್ಲಿ ನಾನು ಒಬ್ಳು ಸೇರಿಸ್ಕೊಂಡು. ಸೊ ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್ ಗೈಸ್. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮಂಥ ಸಣ್ಣ ಪುಟ್ಟ ಯೂಟ್ಯೂಬರ್ಸ್ಗೆ ನಿಮ್ಮ ಸಪೋರ್ಟ್ ತುಂಬಾ ಬೇಕಾಗುತ್ತೆ. ನಂದು ಒಂದು ಹಳೆ ಚಾನಲ್ ಇತ್ತು, ಅದ್ರ ಬಗ್ಗೆ ನಾನೊಂದು ವೀಡಿಯೋ ಮಾಡಾಕ್ತೀನಿ. ಆ ಒಂದು ಚಾನಲನ್ನು ಯಾರು ಬ್ಲಾಕ್ ಮಾಡಿಸಿದ್ರು, ಯಾಕೆ ಆ ಚಾನಲ್ ಡಿಲೀಟ್ ಆಯಿತು, ಯಾ ಆ ಒಂದು ಯೂಟ್ಯೂಬರ್ ನನ್ನ ಚಾನಲನ್ನು ಡಿಲೀಟ್ ಮಾಡಿಸಿದ್ರು ಅನ್ನೋದನ್ನ ನಾನು ಹೇಳ್ತೀನಿ. ಆ ಯೂಟ್ಯೂಬ್ ಚಾನಲನ್ನು ಬ್ಲಾಕ್ ಮಾಡಿಸಿದ್ದು ಒಂದು ದೊಡ್ಡ ಯೂಟ್ಯೂಬ್ ಚಾನಲ್ ಅವರು, ಯೂಟ್ಯೂಬರು. ಸೊ ಅದು ಕಾರಣ ಕೂಡ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೊಂದು ವೀಡಿಯೋ ಮಾಡಿ ಹಾಕಬೇಕು, ಅದಕ್ಕೊಂದು ಟೈಮ್ ಬರಲಿ ಅಂತ ಸುಮ್ಮನೆ ಇದ್ದೀನಿ. ಸೊ ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್, ದಯವಿಟ್ಟು ನಿಮ್ಮ ಸಪೋರ್ಟ್ ನನಗೆ ಖಂಡಿತವಾಗ್ಲೂ ಬೇಕು. ನಮ್ಮಂಥ ಹೌಸ್ ವೈಫ್ಗಳು ಏನಿದ್ದೀವಿ, ನಿಜವಾಗ್ಲೂ ನಮಗೆ ಮಗುನ ಇಟ್ಕೊಂಡು ಹೊರಗೆ ಹೋಗಿ ದುಡಿಯುವಂಥ ಪರಿಸ್ಥಿತಿಯಲ್ಲಿ ನಾವು ಇರೋದಿಲ್ಲ. ಸೊ ನಮಗೂ ಕೂಡ ಇಂಡಿಪೆಂಡೆಂಟ್ ಆಗಿರಬೇಕು ಅನ್ನೋದು ನಮ್ಮ ಒಂದು ಖುಷಿ. ಜೊತೆಗೆ ನಮಗೂ ಅದೊಂದು ಸ್ಟ್ರೆಂತನ್ನು ಕೊಡುತ್ತೆ. ಸುಮ್ಮನೆ ಮನೇಲಿ ಮನೆ ಕೆಲಸ ಮಾಡ್ಕೊಂಡಿರೋದಕ್ಕಿಂತ ಈ ಥರ ಏನಾದರೂ ಒಂದು ಮಾಡಿ ನಾವು ಒಂದಷ್ಟು ದುಡ್ಡನ್ನು ದುಡಿದಾಗ ನಮಗೂ ಒಂದು ಧೈರ್ಯ ಅನ್ನೋದಿರುತ್ತೆ, ಬೇರೆಯವ್ರ ಹತ್ರ ಕೈ ಚಾಚುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ಮಾನಿಟೈಸೇಷನ್ ಆಗೋದು ತುಂಬ ಕಷ್ಟ. ಸೊ ಅದಾದಮೇಲೆ ದುಡ್ಡು ದುಡಿಯೋದು ಅದೆಲ್ಲ ಸೆಕೆಂಡ್ರಿ. ಸೊ ಫಸ್ಟು ನನಗೆ ನಿಮ್ಮ ಸಪೋರ್ಟ್ ಬೇಕು. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್ ಅಂತ ಹೇಳ್ತಾ ಸೊ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.